ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀಕೃಷ್ಣ ಎಂದು ಕಮೆಂಟ್ ಮಾಡಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ನೌಕಾ ಅಧಿಕಾರಿ ಇದ್ದನು. ಅಂದರೆ ಹಡಗಿನಲ್ಲಿ ಕೆಲಸ ಮಾಡುವ ಅಧಿಕಾರಿ. ಅವರು ಮದುವೆಯ ಬಳಿಕ ಮೊದಲ ಬಾರಿಗೆ ತಮ್ಮ ಪತ್ನಿಯ ಜೊತೆಗೆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿದ್ದರು. ದುರಾದೃಷ್ಟವಶಾತ್ ಭೋರ್ಗರೆಯುವ ಸಮುದ್ರದ ಮಧ್ಯದಲ್ಲಿ ಹಡಗು ಚಂಡಮಾರುತಕ್ಕೆ ಸಿಲುಕಿ ಅಲೆಗಳಿಂದ ಅಲುಗಾಡಲು ಶುರುವಾಯಿತು. ನಾವಿಕನನ್ನು ಹೊರತುಪಡಿಸಿ ಹಡಗಿನಲ್ಲಿದ್ದ ಎಲ್ಲರೂ ಭಯಭೀತರಾದರು. ಶಾಂತವಾಗಿ ತನ್ನ ಕೆಲಸವನ್ನು ತನ್ನಷ್ಟಕ್ಕೆ ಮಾಡುತ್ತಿದ್ದ ನಾವಿಕನನ್ನು ನೋಡಿದ ಅವರ ಪತ್ನಿ, ಪ್ರೀತಿಯ ಯಜಮಾನರೇ, ಇಂತಹ ಕಷ್ಟಕರವಾದ ಪರಿಸ್ಥಿತಿಯಲ್ಲೂ ನೀವು ಹೇಗೆ ಇಷ್ಟು ಶಾಂತವಾಗಿದ್ದೀರಿ ಎಂದು ಕೇಳುತ್ತಾಳೆ. ಆಗ ಅವರು ನಕ್ಕು ಅವರ ಕವಚದಲ್ಲಿದ್ದ ಕತ್ತಿಯನ್ನು ತೆಗೆದು ಅದನ್ನು ಪತ್ನಿಯ ತಲೆಯ ಮೇಲಿಟ್ಟು, ಪ್ರೀತಿಯ ಪತ್ನಿ, ನಿನಗೆ ಆತಂಕವಾಗುತ್ತಿದೆಯೇ ಎಂದು ಕೇಳಿದರು. ಆಗ ಅವರ ಪತ್ನಿ ಇಲ್ಲ ಎಂದು ಹೇಳಿದರು. ಯಾಕಿಲ್ಲ? ಈ ಕತ್ತಿ ನಿನ್ನ ತಲೆಯ ಮೇಲಿದೆ, ಇದು ನೇರವಾಗಿ ನಿನ್ನ ತಲೆಯ ಒಳಗೂ ಹೋಗಬಹುದು ಎನ್ನುತ್ತಾರೆ. ಆಗ ಅವರ ಹೆಂಡತಿ, ಆ ಕತ್ತಿ ನಿಮ್ಮ ಕೈಯಲ್ಲಿದೆ ಹಾಗೂ ನೀವು ನನ್ನ ಒಳ್ಳೆಯದನ್ನು ಬಯಸುವವರು ಎನ್ನುವ ನಂಬಿಕೆಯೂ ನನಗಿದೆ, ಇಲ್ಲಿ ಭಯಪಡುವಂಥದ್ದೇನಿದೆ ಎನ್ನುತ್ತಾಳೆ. ಆಗ ನೌಕಾ ಅಧಿಕಾರಿ, ಅದೇ ರೀತಿ ನನಗೂ ನಂಬಿಕೆ ಇದೆ, ಈ ಹಡಗು ದೇವರ ಕೈಯಲ್ಲಿದೆ ಎಂದು. ದೇವರು ಏನೇ ಮಾಡಿದರೂ ಅದು ನನ್ನ ಒಳ್ಳೆಯದಕ್ಕಾಗಿ ಆಗಿರುತ್ತದೆ, ಯಾಕೆಂದರೆ ದೇವರು ನನಗೆ ಒಳ್ಳೆಯದನ್ನೇ ಬಯಸುವವರಾಗಿದ್ದಾರೆ ಎಂದು ಹೇಳುತ್ತಾರೆ. ಆ ನಂಬಿಕೆ ನಮ್ಮನ್ನು ವರ್ತಮಾನದ ಆತಂಕದಿಂದ ದೂರ ಮಾಡುತ್ತದೆ ಹಾಗೂ ನಮ್ಮಿಂದ ಆದಷ್ಟು ಅತ್ಯುತ್ತಮವಾದ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ನಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಲು ಇದು ಅತ್ಯುತ್ತಮವಾದ ಮಾರ್ಗವಾಗಿದೆ. ಹಾಗಾಗಿ ಭವಿಷ್ಯದ ಬಗ್ಗೆ ಯೋಚಿಸಿ ಆತಂಕ ಪಡುವುದಕ್ಕಿಂತ ನಮ್ಮ ಜೀವನದ ಆಟವನ್ನು ಸುಲಭವಾಗಿ ಇಟ್ಟುಕೊಳ್ಳಬಹುದು. ಇದರ ಅರ್ಥ ಇಷ್ಟೇ, ಜೀವನದಲ್ಲಿ ನೀವು ಏನಾದರೂ ತೊಂದರೆಗಳನ್ನು ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಇದೊಂದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ, ಇದು ಕೂಡ ಒಂದು ದಿನ ಮುಗಿಯುತ್ತೆ. This too shall pass ಅಂದರೆ ಇಲ್ಲಿ ಯಾವುದು ಶಾಶ್ವತ ಅಲ್ಲ, ನಿಮ್ಮ ಕಷ್ಟಗಳು ಕೂಡ. ಇವತ್ತು ಚೆನ್ನಾಗಿರಿ, ಖುಷಿಯಿಂದ ಇರಿ, ನಾಳೆಗಳು ತಾನಾಗಿಯೇ ಚೆನ್ನಾಗಿರುತ್ತೆ. ಭಗವದ್ಗೀತೆಯಲ್ಲಿ ಕೂಡ ಇದನ್ನೇ ಉಲ್ಲೇಖ ಮಾಡಲಾಗಿದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.